ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರು ಹಿರಿಯ ನಾಗರಿಕರ ದಿನಾಚರಣೆಯ ಪ್ರಯುಕ್ತ ಹಿರಿಯರಿಗೆ ನಮನ ಕಾರ್ಯಕ್ರಮವನ್ನು ನಗರದ ಪತ್ರಕರ್ತರ ಭವನದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಳಿಕ ಮೈಸೂರು ವಿಶ್ವವಿದ್ಯಾನಿಲಯದ ಪ್ರಸಾರಾಂಗದ ನಿವೃತ್ತ ನಿರ್ದೇಶಕರಾದ K. T. Veerappa, Shrimati Vaidehi, ಹಿರಿಯ ರಂಗಕರ್ಮಿಗಳಾದ ರಾಜಶೇಖರ ಕದಂಬ ಅವರುಗಳಿಗೆ ನಟರಾಜ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಡಾಕ್ಟರ್ ಶಿವರಾಜಪ್ಪ ಅವರು ಸನ್ಮಾನಿಸಿದರು. ಬಳಿಕ ಮಾತನಾಡಿದ ಡಾಕ್ಟರ್ ಶಿವರಾಜಪ್ಪ ಅವರು ಮಾತನಾಡಿ, ನಮ್ಮ ದೇಶದಲ್ಲಿ ಏನಾದರೂ ಗೌರವವಿದೆ ಎಂದರೆ ಬೇರೆ ದೇಶದ ಗಣ್ಯರು ಗೌರವಿಸುತ್ತಾರೆ ಎಂದರೆ ನಮ್ಮ ಭಾರತೀಯ ಸಂಸ್ಕೃತಿ, ಭಾರತೀಯ ಕಲೆ, ಸಾಹಿತ್ಯ, ಸಂಗೀತ ಇದರ ಆಧಾರದ ಮೇಲೆ ನಮಗೆ ಗೌರವ ಸಿಗುತ್ತಿದೆ ಎಂದರು. ಅಲ್ಲದೆ ಸನ್ಮಾನಿತರಿಗೆ ಅಭಿನಂದಿಸಿದರು. ನಂತರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿ ಸನ್ಮಾನಿತರಿಗೆ ಶುಭ ಕೋರಿದರು. ಇನ್ನು ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪುಷ್ಪಾ ಅಯ್ಯಂಗಾರ್, ಡಾಕ್ಟರ್ ಕೆ ರಘುರಾಮ್ ವಾಜಪೇಯಿ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಹಾಗೆ ಅಪಾರವಾದ ಒಲವನ್ನು ಇಟ್ಕೊಂಡಿರುವಂಥ ಪುಷ್ಪ ಅಯ್ಯಂಗಾರ್ ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಕಳಿಸ್ದೆ, ಅವರು ಒಂದು ಹಾಡು ನಾನೇ ರೆಡಿ ಮಾಡಿದ್ದೀನಿ ಮೇಡಮ್, ಹಾಡ್ಲಾ ಅಂದ್ರು. ನಿಜಕ್ಕೂ ಬಹಳ.
ಮೈಸೂರಿನಲ್ಲಿ 75 ವರ್ಷಗಳಿಂದ ಇದ್ದೇನೆ. 35-36 ವರ್ಷ ವಿಶ್ವವಿದ್ಯಾಲಯ ಹೆಚ್ಚಾಗಿ ಸಮಾಜ ಮುಖಿಯಾಗಿ ಅನೇಕ ಕೆಲಸಗಳನ್ನು ಮಾಡಿದ್ದೇನೆ. ಮಂಡ್ಯ ಜಿಲ್ಲಾ ಅವರ ವಿದ್ಯಾ ಅಭಿವೃದ್ಧಿ ಮಾಡಿಕೊಳ್ಳಿಕ್ಕೆ, ಅದರ ಜೊತೆಗೆ ಹಿರಿಯ ನಾಗರಿಕನಾಗಿ ಮೈಸೂರಿನಲ್ಲಿ 6,500 ಜನ ಹಿರಿಯ ನಾಗರಿಕರ ಸಂಘ ಒಂದು ನಮ್ಮಲ್ಲಿ ಉಂಟು. ಆ ಸಂಘದ ಮೂಲಕ ಕಳೆದ 15 ವರ್ಷಗಳಿಂದಲೂ ನಾವು ಕೆಲಸ ಮಾಡುವ ಅವಕಾಶ ನಮಗೆ ದೊರಕಿದೆ. ಅದು ನನ್ನ ಭಾಗ್ಯ ಅಂತ ಭಾವಿಸ್ಕೊಳ್ತೇನೆ. ಇದೆಲ್ಲ.
ಸನ್ಮಾನಿತರಾದ ಎಲ್ಲ ಗೌರವಾನ್ವಿತ ಶ್ರೀ ಕೆ.ಟಿ. ವೀರಪ್ಪನವರೇ, ಶ್ರೀಮತಿ ವೈದೇಹಿಯವರೇ, ಶ್ರೀ ರಾಜಶೇಖರ್ ಕದಂಬ ಅವರೇ, ಎಲ್ಲ ಆಹ್ವಾನಿತ ಬಂಧುಗಳೇ, ಮತ್ತು ಅವರಿಗೆ ಸನ್ಮಾನವನ್ನು ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯ ಸತ್ಸಂಪ್ರದಾಯ.
ನಮ್ಮ ದೇಶದಲ್ಲಿ ಏನಾದರೂ ನಮ್ಮ ದೇಶಕ್ಕೆ ಗೌರವ ಇದೆ ಅಂತ ಹೇಳಿದ್ರೆ, ಬೇರೆ ದೇಶದ ಗಣ್ಯರು ನಮ್ಮನ್ನು ಗೌರವಿಸ್ತಾರೆ ಅಂತ ಹೇಳಿದ್ರೆ, ನಮ್ಮ ಭಾರತೀಯ ಸಂಸ್ಕೃತಿ, ಭಾರತೀಯ ಕಲೆ, ಸಾಹಿತ್ಯ, ಸಂಗೀತ ಇದರ ಆಧಾರದ ಮೇಲೆ ನಮಗೆ ಗೌರವ ಸಿಗ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ಯಾವತ್ತೂ ಕೂಡ ಮರಿಬಾರ್ದು. ಈಶ್ವರಿ ವರ್ಮಾ ಅವರು ಬರಬೇಕಾಗಿತ್ತು, ಅವರು ಅನಿವಾರ್ಯ ಕಾರಣದಿಂದ ಬಂದಿಲ್ಲ, ಅವರು ಬರೋಕ್ಕಾಗಿಲ್ಲ ಅಂತ ಅನಿಸ್ತದೆ ನನಗೆ ತಿಳಿದ ಮಟ್ಟಿಗೆ. ಆರೋಗ್ಯ ಸರಿ ಇಲ್ಲ ಅವರು. ಆದರೆ ಇಲ್ಲಿ ಸನ್ಮಾನಿತರು ವಿವಿಧ ಕ್ಷೇತ್ರಗಳಲ್ಲಿ ಬಹಳ ಒಳ್ಳೆಯ ಕೆಲಸವನ್ನು ಮಾಡಿರ್ತಕ್ಕಂಥವ್ರು, ನುರಿತರು ಮತ್ತು ಇವರ ಸನ್ಮಾನ ಉಳಿದವರಿಗೆ ಒಂದು ಮಾದರಿ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ನಂಬಿಕೆ ಇದೆ. ನಿಜವಾಗ್ಲೂ ಕೂಡ ಅವರು ಪ್ರಸಾರಂಗದಲ್ಲಿದ್ದಂತಹ ಸಂದರ್ಭದಲ್ಲಿ ಮತ್ತೆ ನಮ್ಮ ಗಾಂಧಿ ಭವನದ ಸಲಹೆಗಾರರಿದ್ದಂತಹ ಸಂದರ್ಭದಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಅದು ಅನುಕರಣೀಯವಾಗಿರ್ತಕ್ಕಂಥ, ಸ್ಮರಣೀಯವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿದ್ದಾರೆ. ನಿಜವಾಗ್ಲೂ ಅಂಥವರಿಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಗೌರವವನ್ನು ಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅದು ಬರೀ ಅಷ್ಟಕ್ಕೆ ಸೀಮಿತ ಅಲ್ಲ. ಈ ನಾಡು ನುಡಿ ಸಂಸ್ಕೃತಿಯನ್ನ ಪ್ರತಿಬಿಂಬಿಸಿದಂತಹ, ಸೇವೆ ಮಾಡಿದಂತಹ, ಕೊಡುಗೆ ನೀಡಿದಂತಹ ವ್ಯಕ್ತಿಗಳನ್ನು ಗೌರವಿಸ್ತಕ್ಕಂಥದ್ದು, ಅದರಲ್ಲೂ ಹಿರಿಯರಿಗೆ ಸನ್ಮಾನವನ್ನ, ಗೌರವವನ್ನು ಸಲ್ಲಿಸ್ತಕ್ಕಂಥದ್ದು ಅದು ಕೂಡ ಬಹಳ ಪುಣ್ಯದ ಕೆಲಸ, ನಿಜವಾದ ಕರ್ತವ್ಯ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತದೆ. ಒಂದೇ ರೀತಿ ಇತ್ತು. ಇಡೀ ಜನಸ್ತೋಮ ಗೌರವಿಸಿದವರು, ಹಪ್ಪುಗಳತವರು. ಯಾಕೆ ಅಂತಂದ್ರೆ ಕಲೆ ಇತ್ತು, ಸಂಸ್ಕೃತಿ ಇತ್ತು, ನಾಡು ನುಡಿಯ ಬಗ್ಗೆ ಅವರಿಗೆ ಅಪಾರವಾದ ಗೌರವ ಇತ್ತು. ಹಾಗೆಯೇ ಇವತ್ತು ಮೂರು ಜನ, ಕೆ.ಟಿ. ವೀರಪ್ಪನವರು, ಶ್ರೀಮತಿ ವೈದೇಹಿ ಅವರು, ರಾಜಶೇಖರ್ ಕದಂಬ ಅವರು, ಅವರು ಮೂರು ಜನ ನಾಡು ನುಡಿ ಸಂಸ್ಕೃತಿ ಸಾಹಿತ್ಯ ಕ್ಷೇತ್ರಕ್ಕೆ ಅಪಾರವಾಗಿರ್ತಕ್ಕಂಥ ಗೌರವವನ್ನು ಸಲ್ಲಿಸಿರುವುದಕ್ಕೆ ಇವತ್ತು ಈ ವೇದಿಕೆಯಲ್ಲಿ ಸನ್ಮಾನ, ಅದರಲ್ಲೂ ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲಕ ಸನ್ಮಾನ ಆಗ್ತಾ ಇದೆ. ಕರ್ಮಿಯಾಗಿ ನಾಟಕ ಕಲೆಯಲ್ಲಿ ಬಹಳ ಅಗ್ರಮಾನ್ಯವಾಗಿರ್ತಕ್ಕಂತಹ ಸೇವೆಯನ್ನು ಮಾಡಿರ್ತಕ್ಕಂಥದ್ದು. ಆದರೆ ಎಷ್ಟೋ ಜನ ಬಹಳ ಮುಂಚೂಣಿಗೆ ಬರ್ತಾರೆ, ಬೇಕಾದಷ್ಟು ಪ್ರಶಸ್ತಿಗಳನ್ನು ತೆಗೆದುಕೊಳ್ತಾರೆ. ಇನ್ನು ಎಷ್ಟೋ ಜನಕ್ಕೆ ಆ ಪ್ರಶಸ್ತಿಗಳು ಪಡ್ಕೊಳ್ಳೋಕ್ಕೂ ಆಗಲ್ಲ, ಮುಂಚೂಣಿಗೆ ಬರೋಕ್ಕೂ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರು ಎಲೆ ಮಲೆಯ ಕಾಯಿ ಅಂತ ದುಡಿತಾ ಇರ್ತಾರೆ.
ಬಹಳ ನಾಟಕದ ಮೂಲಕ ಪರಿಚಯದ ಕೆಲಸವನ್ನು ಮಾಡಿದ್ದಾರೆ, ಹೊಸ ಪ್ರಯೋಗಗಳನ್ನು ಮಾಡ್ತಾ ಇರ್ತಾರೆ. ಅವರ ವೃತ್ತಿ ಬದುಕಿಗೂ ನಿಜ ಬದುಕಿಗೂ ಸಾಮ್ಯವೇ ಇಲ್ಲ. ಅವರು ಸಹ ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದು ಈ ನಮ್ಮ ಸಣ್ಣ ಕಿರುಕಾಣಿಕೆಯನ್ನು ಸ್ವೀಕಾರ ಮಾಡಿದ್ದಾರೆ. ಅವರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ವೇದಿಕೆ ಮೇಲೆ ನಮ್ಮ ಮಾರ್ಗದರ್ಶಕರು ಹಿರಿಯರು ಆದಂಥ ರಘುರಾಮ್ ವಾಜಪೇಯಿ ಮಾಡ್ತಾ ಇದ್ದಾರೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ಅವರಿಗೆ. ನೀವು ಮೈ ಕೊಟ್ಟರೆ ಯಾವುದೇ ವಿಷಯ ಅವರು ನಮ್ಮ ಜೊತೆಯಲ್ಲಿ ವೇದಿಕೆ ಮೇಲೆ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಶಿವರಾಜಪ್ಪನವರಿಗೆ ಕಾಲಾವಕಾಶ ಇರಲಿಲ್ಲ. ಒಂದು 10 ನಿಮಿಷ ಬಂದೋಗ್ಬಿಡಿ, ಹಿರಿಯ ಚೇತನಗಳಿಗೆ ಗೌರವಿಸುವಂಥ ಕೆಲಸ ಅಂತ ಹೇಳಿದಾಗ ಹಾಗಿದ್ರೆ ಬರ್ತೀನಿ ಅಂತೇಳಿ ಬಂದಿದ್ದಾರೆ. ಅವ್ರಿಗೆ ವಾಪಸ್ ಹೋಗ್ಬೇಕು, ಅಲ್ಲಿ ಏನೋ ಮೀಟಿಂಗ್ ನಡೀತಾ ಇದೆ, ಈ ಮಧ್ಯೆ ಬಂದಿದ್ದಾರೆ. ಮೈಸೂರಿನಲ್ಲಿ ಯಾವುದೇ ಸಾಂಸ್ಕೃತಿಕವಾದ ಸಾಹಿತ್ಯಿಕವಾದ ಚಟುವಟಿಕೆ ಇದ್ದರೆ ಶ್ರೀ ಶಿವರಾಮಪ್ಪನವ್ರು ಕರೆದ್ರೆ ಅದಕ್ಕೊಂದು ಹೊಸ ಕಳೆ ಬಂದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಜೀವಗಳ ಸಂಕೇತಗಳು ಅಷ್ಟೇ. ನೀವು ಗೋಲ್ ಮುರ್ಕೊಳ್ಳಿ ಅಂತ ನಾವೇನು ಗೋಲ್ ಕೊಡ್ತಾ ಇಲ್ಲ, ಗೋಲ್ ಕೊಡೋದಿಲ್ಲ, ನೀವು ಗೋಲ್ ಮುರ್ಕೊಳ್ಳೋದು ಬೇಡಿ. ಹೀಗೆ 100 ವರ್ಷ ಮುಗಿಸಿ ಅಂತೇಳಿ ಹಾರೈಸಿ ನಮ್ಮನ್ನ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತೇನೆ. ಕೆ.ಟಿ. ವೀರಪ್ಪನವರು ಸುಮಾರು ಅಲ್ಲ, ನನಗೆ ಸುಮಾರು 77ರಿಂದ 78ರಿಂದ ಪರಿಚಯ. 78ರ ನ್ಯಾಯವಾದಿ ಆಗಬೇಕು ಅಂತೇಳಿ ಇಲ್ಲಿಗೆ ಬಂದೆ. ನಾನು ಶಾರದಾ ವಿಲಾಸ್ ಕಾಲೇಜಲ್ಲಿ 11 ಗಂಟೆಗೆ ನನಗೆ ತರಗತಿ ಮುಗಿದು ಹೋಗ್ತಾ ಇತ್ತು. ಆ ನಂತರ ಏನು ಮಾಡೋದು ಅಂತ ಕೇಳಿದಾಗ ನಮ್ಮ ಗೆಳೆಯರು ಕೆಲವರು ಕುವೆಂಪು ಇದರಲ್ಲಿದ್ದರು. ಅಲ್ಲಿ ಹೋದಾಗ ನೀವು ಲಾ ಜೊತೆಯಲ್ಲಿ ಜರ್ನಲಿಸಂ ಮಾಡಿ ನಿಮ್ಗೆ ಸ್ವಲ್ಪ ಹೆಲ್ಪ್ ಸಹಾಯವಾಗುತ್ತೆ ಅಂತ ಹೇಳಿದ್ರು. ಕೆ.ಟಿ. ವೀರಪ್ಪನವರು ಪ್ರಸಾರ ನಿರ್ದೇಶಕರಾಗಿದ್ದರು. ಕೊನೆ ದಿವಸ ಬಂದವರು ಒಂದು ವಾರ ಆಗೋಗ್ಬಿಟ್ಟಿದೆ. ಇಲ್ಲ ಇಲ್ಲ ಆಗೋಗಿದೆ, ಮುಗ್ದೋಗ್ಬಿಟ್ಟಿದೆ ಅಂತ ಕೇಳಿದ್ರು. ನಾನು ಈಗ ಮೂಡಿಗೆರೆಯಿಂದ ಮಡಿಕೆರೆಯಿಂದ ಬಂದಿದ್ದೀನಿ, ಹಳ್ಳಿಯವನು ಗೊತ್ತಾಗಲಿಲ್ಲ. ಕಾನೂನು ವ್ಯಾಸಂಗ ಮಾಡಿದ ನಂತರ ಸುಮಾರು 10-11 ಗಂಟೆಯಿಂದ ನನಗೆ ಕಾಲ ಸುಮ್ಮನೆ ವೇಸ್ಟಾಗಿ ಹೋಗ್ತಾ ಇದೆ, ನಿಮಗೊಂದು ಅವಕಾಶ ಕೊಡಿ ಅಂತ ಕೇಳಿದಾಗ, ಹಾಗಿದ್ಮೇಲೆ ನಿಮ್ಮಂಥ ಆಸಕ್ತರನ್ನು ಸೇರಿಸ್ಕೊಳ್ತೀನಿ ಅಂತೇಳಿ ಡಿಪ್ಲೊಮಾ ತೀರ್ಮಾನ ಮಾಡಿದೆ. ಹಾಗಾಗಿ ಅವರು ಮನೆಗೆ ಹೋಗಿ ನಿಮಗೊಂದು ಸಣ್ಣ ಅಭಿನಂದನೆ ಸಲ್ಲಿಸ್ತೇವೆ ಅಂದರೆ ನನಗೆ ಬೇಡ, ಇಲ್ಲೇ ಮಾಡಿಬಿಡಿ, ಮನೆಗೆ ಬಂದು ಏನಾದರೂ ಮಾಡಿ ಅಂತ ಹೇಳಿದ್ರು. ಇಲ್ಲ ಇಲ್ಲ, ಒಂದು ಸಣ್ಣ ಕಾರ್ಯಕ್ರಮ ಮಾಡೋಣ ಅಂತೇಳಿ ಒಪ್ಪಿಸಿ ಮುಂದಿನ ತಿಂಗಳು ಎಷ್ಟನೇ ತಾರೀಕು? ಅಕ್ಟೋಬರ್ 29ಕ್ಕೆ 90 ವರ್ಷ ಅಲ್ಲಿ ಪೂರ್ಣ ಆಗುತ್ತೆ. ಆ ಸಂದರ್ಭದಲ್ಲಿ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಕೆ.ಟಿ. ವೀರಪ್ಪನವ್ರು ಏನು ಮಾತನಾಡ್ತಾರೋ ಹಾಗೆ ಬೆಳೆದಂಥವ್ರು. ಇವ್ರು ಹೇಳಿದ್ರಲ್ಲ, ಗಾಂಧಿ ಭವನದಲ್ಲಿ ಗಾಂಧಿವಾದಿಯಾಗಿ ಅದಕ್ಕೊಂದು ಹೊಸ ರೂಪವನ್ನು ಕೊಟ್ರಂತ. ಮತ್ತೆ ಆಡಂಬರದ ಜೀವನ ಮಾಡದೆ ಸರಳ ಜೀವನವನ್ನು ಮಾಡಿಕೊಂಡು ನಿತ್ಯ ನಿರಂತರವಾಗಿ ಅವ್ರ ಮನೆಗೆ ದಿವಸಕ್ಕೊಂದು 100 ಜನ ಬರ್ತಾರೆ. ಅವರ ಆಶೀರ್ವಾದ ತಗೊಳ್ಳಿಕ್ಕೆ, ಅವರ ನಿತ್ಯ ನಿರಂತರವಾಗಿ ಅವ್ರು ಬೇಸರ ಮಾಡ್ಕೊಳ್ಳದೆ ಅವರಿಗೆಲ್ಲ ದಾರ್ಶನಿಕರಂತೆ ಒಂದು ಹೊಸ ಚೈತನ್ಯವನ್ನು ಕೊಡುವಂಥ ಕೆಲಸವನ್ನು ನಿತ್ಯ ನಿರಂತರ ಮಾಡಿದ್ದಾರೆ. ಒಳ್ಳೆಯ ಲೇಖಕರು, ಒಳ್ಳೆಯ ಆಡಳಿತಗಾರರು, ಒಳ್ಳೆಯ ಬಹಳ ಮುಖ್ಯವಾಗಿ ಒಳ್ಳೆಯ ಮಾನವೀಯ ಮೌಲ್ಯಗಳನ್ನು ರೂಪಿಸಿಕೊಂಡಂಥ ವ್ಯಕ್ತಿ.